ಇದರೊಂದಿಗೆ ಇದೀಗ ಧನ್ಯವಾದ ಸಮರ್ಪಣೆಯನ್ನ ನೆರವೇರಿಸಬೇಕು ಅಂತ ಹೇಳಿ ನಮ್ಮ ಡಿ.ಕೆ. ರಾಮಕೃಷ್ಣ ಅವರಲ್ಲಿ ವಿನಂತಿಸ್ತಾ ಇದ್ದೇನೆ.
ಶಿವಣ್ಣ, ಒಂದೇ ದಿನದಲ್ಲಿ ಎರಡು ಐತಿಹಾಸಿಕ ಘಟನೆಗಳು. ನಿನ್ನೆ World Cup, T20 World Cup ಭಾರತೀಯರು ದೊಡ್ಡ ಮಟ್ಟದ ಯಶಸ್ಸು ಗಳಿಸಿದ್ದಾರೆ ಅಮೆರಿಕದಲ್ಲಿ.
ಈ ಒಂದು ಕನ್ನಡ ಚಲನಚಿತ್ರ ನಿರ್ಮಾಪಕರ ಸಂಘದ ನೂತನ ಕಟ್ಟಡದ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿದಂತ ಎಲ್ಲ ನಮ್ಮ ಮುಖ್ಯ ಗಣ್ಯರಿಗೆ
ಮತ್ತೊಂದು ಕಡೆ ಈ ಕಡೆ ಚಿತ್ರರಂಗ ನಿರ್ಮಾಪಕರ ಸಂಘದ ಕಟ್ಟಡ ಉದ್ಘಾಟನೆ. ಸೊ ನೀವು ಕ್ರಿಕೆಟ್ ಪ್ರಿಯರು, ಕ್ರಿಕೆಟ್ ಗೆದ್ದಿದ್ದು ಎಷ್ಟು ಖುಷಿ ಆಯ್ತು ಶಿವಣ್ಣ?
ತುಂಬಾ ಚೆನ್ನಾಗಿತ್ತು. ನಾನು ಮ್ಯಾಚ್ ನೋಡ್ತಾ ಇದ್ದೆ ನಾನು.
ಹಾಗೂ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ siddaramaiah ಸಾಹೇಬರಿಗೆ ಹಾಗೂ ಇಲ್ಲಿ ಬಂದಿರತಕ್ಕಂತ ನಮ್ಮ ಪೊಲೀಸ್ ಇಲಾಖೆಯವರಿಗೆ, ಎಲ್ಲ ನಿರ್ಮಾಪಕರಿಗೆ, ನಮ್ಮ ವಿತರಕರಿಗೆ, ಪ್ರದರ್ಶಕರಿಗೆ, ಚಿತ್ರರಂಗದ ಎಲ್ಲ ಅಂಗಸಂಸ್ಥೆಯ
ಸ್ವಲ್ಪ ಟೈಮ್ ಸ್ವಲ್ಪ ಆಫ್ ಮಾಡ್ಬಿಟ್ಟೆ, ಸ್ವಲ್ಪ ಭಯ ಆಯ್ತು. ಆಮೇಲೆ ಮೇಲೆ ಹೋಗಿ ರೂಮ್ಗೆ ಹೋಗಿ ತಿರ್ಗಾ ಓಪನ್ ಮಾಡಿ ನೋಡಿದಾಗ ಒಂದು ಬದಲಾವಣೆ ಆ 16th ಓವರಿಂದ ಸ್ಟಾರ್ಟ್ ಆಯ್ತು. ಆ ಒಂದು ಕ್ಯಾಚ್ ಬೌಂಡ್ರಿ
ಸೂರ್ಯಕುಮಾರ್.
ಸದಸ್ಯರಿಗೆ ಮತ್ತು ಈ ಒಂದಿಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ
ಬಹಳ ಚೆನ್ನಾಗಿತ್ತು, ವೆರಿ ಎಕ್ಸೈಟಿಂಗ್ ಮ್ಯಾಚ್.
ಶಿವಣ್ಣ, ಒಂದ್ ಮಾತು ಕೊಟ್ಟಿದ್ದಾರೆ ಸಿಎಂ, ಆದಷ್ಟು ಬೇಗ ಫಿಲಿಂ ಸಿಟಿಗೆ ಶಂಕುಸ್ಥಾಪನೆ ಮಾಡ್ತೀವಿ ಅಂತ.
ಸಹಕರಿಸಿದಂತ ಎಲ್ಲರಿಗೂ ಕೂಡ, ಹಾಗೇನೆ ನಮ್ಮ ಒಂದು ವಿಡಿಯೋ ಮಾಡ್ಲಿಕ್ಕೆ ಸಹಕರಿಸಿದಂತ ಒಂದು ಶಿವ ಎಡಿಟರ್ ಮತ್ತು ಸುರೇಶ್ ರಾಜು, ಈ ಒಂದು ವೇದಿಕೆ ಒಂದು ಹಾಕ್ದಂತ
ಒಳ್ಳೆ ಒಳ್ಳೆ ಬೆಳವಣಿಗೆ. ಯಾಕಂದ್ರೆ ಏನಾಗುತ್ತೆ ಅಂದ್ರೆ ಫಿಲ್ಮ್ ಸಿಟಿ ಅದು ಮೈಸೂರು ಬರ್ತಾ ಇರೋದು ಬಹಳ
ಶಿವಣ್ಣ, ಬೈರತಿ ರಣಗಲ್ ಬಗ್ಗೆ ಎಲ್ಲರಿಗೂ ನಿರೀಕ್ಷೆ ಜಾಸ್ತಿ ಇದೆ.
ನಮ್ಮ ವೇಣು
ಮೊದಲು ಡೇಟು ಆಗಸ್ಟ್ 15 ಅಂತ ಅನೌನ್ಸ್ ಮಾಡಿದ್ರು, ಈಗ ಇನ್ನೂ ಮುಂದಕ್ಕೆ ಹೋಗೋ ಚಾನ್ಸಸ್ ಇದೆ.
ಅವರಿಗೆ, ಎಲ್ಲರಿಗೂ ಕೂಡ ಸಹಕರಿಸಿದಂತವರಿಗೂ ಕೂಡ ಈ ಒಂದು ವಂದನಾರ್ಪಣೆ ಹೇಳ್ತಾ ಇದ್ದೀನಿ.
ಸ್ವಲ್ಪ ಒಂದು 2 ವಾರ ಮುಂದೆ ಹೋಗ್ಬೋದು.
ಎಲ್ಲರಿಗೂ ಕೂಡ ಕೆಲವು ನಮ್ಮ ಚಿತ್ರರಂಗದವರಿಗೂ ಊಟವನ್ನು ಕೂಡ ಮಾಡ್ಕೊಂಡು ಹೋಗ್ಬೋದು ಅಂತ ಎಲ್ಲರಿಗೂ ಕೂಡ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಯಾಕಂದ್ರೆ ಡಬ್ಬಿಂಗ್ ನಡೀತಾ ಇದೆ ಅಂಡ್ ಸಾಕಷ್ಟು ಪೋಸ್ಟ್ ಪ್ರೊಡಕ್ಷನ್ ಮ್ಯೂಸಿಕ್ ಎಲ್ಲ ಜಾಸ್ತಿ ಇದೆ ಅಂಡ್ ನಿರೀಕ್ಷೆ ಜಾಸ್ತಿ ಆಗಿದೆ ಪಿಕ್ಚರ್ಗೆ.
ಇದರೊಂದಿಗೆ ನಮ್ಮೊಂದಿಗೆ ಸಹಕರಿಸಿದಂತಹ ಎಲ್ಲ ಪೊಲೀಸ್ ಇಲಾಖೆಯ ಅಧಿಕಾರಿ ವರ್ಗದವರಿಗೆ, ಅದೇ ರೀತಿಯಾಗಿ
ಆ ಕ್ಯಾರೆಕ್ಟರ್ ಅಂತ ಕ್ಯಾರೆಕ್ಟರ್ ಫೈವ್ ಕ್ಯಾರೆಕ್ಟರ್ ಬಟ್ ಅದು ತುಂಬ ಬಂದಿದೆ. I hope ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ.
45 ಸಿನಿಮಾ ಬಗ್ಗೆ ಎಲ್ಲಿವರೆಗೂ ಬಂದಿದೆ ಶಿವಣ್ಣ?
ಆತ್ಮೀಯವಾಗಿ ಕಾರ್ಯಕ್ರಮ ಪ್ರಾರಂಭದಿಂದ ನಮ್ಮ ಜೊತೆಗಿರುವಂತಹ ಆತ್ಮೀಯ ಮಾಧ್ಯಮ ಮಿತ್ರರಿಗೆ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂತಹ ಸರ್ವರಿಗೂ ನಾನು ಶಮೀರಾ ಬೆಳುವಾಯಿ ಮನದಾಳದಿಂದ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇವತ್ತಿನ ಉದ್ಘಾಟನಾ ಸಮಾರಂಭದ ಈ ವೇದಿಕೆ ಕಾರ್ಯಕ್ರಮವನ್ನ
ಆಲ್ಮೋಸ್ಟ್ ಮುಗೀತಮ್ಮ, ಒಂದು ಕ್ಲೈಮ್ಯಾಕ್ಸ್ ಮಾತ್ರ ಬ್ಯಾಲೆನ್ಸ್ ಇದೆ ಅಂಡ್ ಸಮ್ ಪ್ಯಾಚ್ ವರ್ಕ್ ಬ್ಯಾಲೆನ್ಸ್ ಇದೆ. ಅದು ಆಗಸ್ಟ್ ಮುಗಿಸ್ತೀವಿ. ಅದು ಅಷ್ಟೇ, ಇವಾಗಲೇ ಹೇಳ್ತೀನಿ, one of the finest film ಆಗಿದೆ ಇದು. ಓನ್ಲಿ ಕರ್ನಾಟಕ ಮಾತ್ರ ಅಲ್ಲ, ಭಾರತೀಯ ಚಿತ್ರರಂಗದ ಒಂದು ಫೈನ್ ಫಿಲ್ಮ್ ಆಗಿದೆ.
ಈ ಎರಡು ಸಿನಿಮಾಗಳು ಬಿಟ್ಟು ಬೇರೆ ಯಾವ ಸಿನಿಮಾಗಳಲ್ಲಿ ಶೂಟಿಂಗ್ ಅಲ್ಲಿ ಬ್ಯುಸಿ ಇದ್ದೀರಣ್ಣ?
ಇಲ್ಲಿಗೆ ಸಮಾಪ್ತಿಗೊಳಿಸ್ತಾ ಇದ್ದೀವಿ. ಮತ್ತೆ ಸಿಗೋಣ.
ಇವಾಗ ಇದು ಉತ್ತರಾಖಂಡ ಒಂದು.
ನಮಸ್ಕಾರ, ಶುಭ ಮಧ್ಯಾಹ್ನ.
ಹೌದು, ಉತ್ತರಾಖಂಡಕ್ಕೆ ಹೋಗಿದ್ರಿ, ಅದು ಎಷ್ಟು ಪೋರ್ಷನ್ ಆಯ್ತಣ್ಣ?
ಹೌದು, ಅದೊಂದು 5 ಡೇಸ್ ಆಗಿದೆ. ಇನ್ನು ಅದ್ರ ಕಡೆ ಗಮನ. ನೆಕ್ಸ್ಟ್ ಒಂದು 2-3 ಫಿಲಮ್ ನಡೀತಾ ಇದೆ, ಮಾತುಕತೆ.
Thank you ಅಣ್ಣ.
ಇಲ್ಲ ಆಗುತ್ತೆ, ಇವಾಗ ಏನು ಮಾಡೋಕ್ಕಲ್ಲ. ಯಾಕಂದ್ರೆ ಹಣೆ ಬರ ಅಂತ ಒಂದಿರುತ್ತೆ. ಫೇಟ್ ಅಂತ ಬಂದಾಗ ನಾವೇನು siddaramaiah ಫೇಟ್ ಅಂತ ಬಂದಾಗ ಏನು ಮಾಡೋಕ್ಕಾಗಲ್ಲ.
ಕನ್ನಡ ಚಲನಚಿತ್ರ ನಿರ್ಮಾಪಕರ ಸಂಘದ ನಡೆದು ಬಂದ ದಾರಿ.
ಅಣ್ಣ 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 ಅಣ್ಣ,
ಚಿತ್ರರಂಗದ ಕಲಾವಿದರ ಮತ್ತು ತಂತ್ರಜ್ಞರ ಪಾಲಿಗೆ ಆಧಾರ ಸ್ತಂಭವಾಗಿ ಪ್ರತಿಯೊಬ್ಬರ ಹಿತ ಕಾಯುವ ನಿರ್ಮಾಪಕರನ್ನು ಡಾಕ್ಟರ್ ರಾಜಕುಮಾರ್ ಅವರು ಅನ್ನದಾತರೆಂದು ಸನ್ಮಾನಿಸುತ್ತಿದ್ದರು.
ನಾವೇನಾಗುತ್ತೆ ಅವಾಗ ಏನೇ ಮಾತಾಡಕ್ ಹೋದ್ರು ನಾವು ಏನ್ ಮಾಡ್ತೀವಿ ಸರಿನಾ ಅಂತ ನಾವು ಯೋಚನೆ ಮಾಡ್ಬೇಕು. ಅದು ಬಿಟ್ರೆ ನಾವ್ ಇನ್ನೇನು ಹೇಳಕ್ಕಾಗಲ್ಲ. ಯಾಕಂದ್ರೆ ನೋವಾಗುತ್ತೆ, ಯಾಕಪ್ಪ ಹಿಂಗಾಯ್ತು ಅಂತ ಬೇಸರ ಆಗುತ್ತೆ.
ನಾಡು ಕಂಡ ಹೆಮ್ಮೆಯ ನಿರ್ಮಾಪಕಿ ಶ್ರೀಮತಿ ಪಾರ್ವತಮ್ಮ ರಾಜಕುಮಾರ್ ಅವರ ಮುಂದಾಳತ್ವದಲ್ಲಿ ಕನ್ನಡ ಚಲನಚಿತ್ರ ನಿರ್ಮಾಪಕರ ಹಿತರಕ್ಷಣೆಗಾಗಿ 1982ರಲ್ಲಿ ಕನ್ನಡ ಚಲನಚಿತ್ರ ನಿರ್ಮಾಪಕರ ಸಂಘ ಸ್ಥಾಪನೆಯಾಯಿತು.
ಆ ಫ್ಯಾಮಿಲಿಗಾಗ್ಲಿ, ಈಗ ದರ್ಶನ್ ಅವ್ರ ಫ್ಯಾಮಿಲಿಗಾಗ್ಲಿ, ಎಲ್ಲರಿಗೂ ಅಷ್ಟೇ feel sad for his son. ಬಹುಶಃ ಏನು ಮಾಡೋಕ್ಕಾಗಲ್ಲ. You have to face everything, part of face. ನೋಡೋಣ, ಅದು ಇವಾಗ ಆಲ್ರೆಡಿ ಅವರು ಏನಂದ್ರೆ investigation ನಡೀತಾ ಏನಾಗಬೇಕು, ನ್ಯಾಯ ಎಲ್ಲಿದೆಯೋ ಅದು ಖಂಡಿತ ಆಗೇ ಆಗುತ್ತೆ.
ಅಂದು ಪ್ರಪ್ರಥಮ ಬಾರಿಗೆ ಸಂಘದ ಅಧ್ಯಕ್ಷರಾಗಿ ಶ್ರೀ HMK ಮೂರ್ತಿಯವರು ಆಯ್ಕೆಯಾಗಿ ನಿರ್ಮಾಪಕರ ಏಳಿಗೆಗೆ ಶ್ರಮಿಸಿದರು.
ಅದ್ರ ಮೇಲೆ ಏನು ಹೇಳಕ್ ಇಷ್ಟಪಡಲ್ಲ.
1991ರಲ್ಲಿ ಶ್ರೀ BM Venkatesh, 1996ರಲ್ಲಿ
Only thing is fate.
thank you ಅಣ್ಣ.
ಶ್ರೀ CVL Shastri.